ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚಲೋದ್ರ ಅಂದ್ಕೊಂಡು ಚಲೋದ್ರ ಆಗ್ತಾರೆ. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ ಒಂದು ಚಿಕ್ಕ prank ಮಾಡತ್ತಿದ್ನಿ ಅಮ್ಮನ ಮೇಲೆ.
ಹೇಳ್ರಿ.
ಏನಂತಂದ್ರೆ TV ಸ್ಕ್ರೀನ ಒಡೆದೈತಿ ಅಂತ ಹೇಳಿ prank ಮಾಡ್ತಿದ್ನಿ ವಾಲ್ ಪೇಪರ್ ಹಾಕಿ. ಈ ಪ್ಲ್ಯಾನು ನನಗೆ ಸೈಲಾಗ ಆದಿಗೆ ಅಷ್ಟ ಗೊತ್ತೈತಿ. ಅಪ್ಪಾಗ ಸ್ವಲ್ಪ ಹೇಳಿ, ಬಟ್ ಅವ್ರೇನು ಇಂಟರ್ಫಿಯರ್ ಆಗಲ್ಲ. ಬಟ್ ಅಮ್ಮಗ prank ಮಾಡ್ಬೇಕಂತ ಡಿಸೈಡ್ ಮಾಡೀನಿ. ಬಂದ್ರಮ್ಮ ಸ್ಟಾರ್ಟ್ ಮಾಡೋಣ ಬರ್ರಿ.
ಆಯ್ ನೋಡ್ರಲ್ಲಿ ಟಿವಿಗೆ ಅದು ಕೂತಂದ್ರ ರೀ ಹೆಂಗ್ ಮಾಡತಾನ.
ಅಯ್ಯ, ನಾ ಅದು ಗೊತ್ತಾಗ ನಾನು ಸಣ್ಣ ಹುಡುಗನ.
ನನ್ ಸಣ್ಣ ಹುಡುಗ ಮತ್ತೆ ದೊಡ್ಡವದೇ ಅದಕ್ಕೆ ಹೇಳತ್ತಲ್ಲ. ಸಣ್ಣ ಹುಡುಗರು ಆದ್ರ ಬಿಡದ.
ಏನಾಗಲ್ಲ.
ಅದು ಎಲ್ಲಾರ ಹೆಚ್ಚು ಕಮ್ಮಿ TV ಕೂತಂದ್ರ TV ಹಿಡಿಯಂಗಿಲ್ಲ. ಹೇಳ್ರಿ.
ಕರ್ಗಲ್ ಬ್ಯಾಕ್ ಬನ್ನಿ, ನಾ ಆಟ ಆಡತೇನೆ, ಟೈಮ್ ಪಾಸ್ ಏನೋ.
ಟೈಮ್ ಪಾಸ್ ಹೊರಗೆ ಆಡೋಲ್ಲ.
ಅವ್ರು ಬಿಸಿಲತ್ತಿ ಚರಗೂಡ ಆಯ್ತು ಬಿಸಿಲ, ಅದಕ್ಕೆ ಇಲ್ಲಿ ಆಡೋದು.
ಈಗ ಬರ್ತೈತಿ. ಆ ಕಡೆಗೆ ನಾನು ಆ ಸೈಡ್ ಬಿಸಿಲೈತೆ ಅಲ್ಲಿ.
ಐ ನೋಡ್ರಿ ಇಲ್ಲಿ ಆನ್ ಮಾಡಿ TV.
ಅದಕ್ಕೆ ಯಾಕೆ ಕುದಿಯಾತದಿ?
ಅಲ್ಲಿ ನೋಡ್ರಲ್ಲ TV ಹೆಂಗಾಯ್ತನ ಹೇಳಾತನ ಯಾವಾಗಿಂದ. ನೋಡದ ಗ್ಲಾಸ್ ಹಿಡಿತ ನೋಡದ.
ನಂಗೆ ಗೊತ್ತದ ಅಂತ ಹೇಳಿ ಏನು ಚರ್ಚ್ ಹೋಯ್ತದ. ಅಪ್ಪ ಹೇಳ್ಬಾರ್ದಪ್ಪ.
ಗ್ಲಾಸ್ ಏನ್ ಮಾಡೋದ್ ನೋಡಿ ಗ್ಲಾಸ್.
ಒಳಗಿನ ಸೈಡ್ ಹೊಡೆದತ್ಲೆ ಏರದ ರಿಪೇರಿಗೆ 8,000 ಆಕತಿ.
ಹ್ಮ್.
ರಿಪೇರಿಗೆ 8-10 ಸಾವಿರ ಆಕತಿ ಅದು.
ಸೌಂಡ್.
ಇನ್ವರ್ಟರ್ ಸೌಂಡ್ ಅದ.
ನೋಡ್ರಲ್ಲ, TV ಹೊಡೆದು, TV ಹೊಡೆದು ನೋಡಲ್ಲ ಏನಾಗ್ತೀವಿ.
ಯವ್ವ. ಅಪ್ಪ ಕೇಳತ್ತಿದ್ರು. ಅಪ್ಪ ಕೇಳ್ರಿ ಏನಾಯ್ತು ಅಂತೇಳಿ.
ಅಜ್ಜ, ಅಜ್ಜ, ಬಾಯ್.
ಬೇಸ್ಕೋತ.
ಬಾಯ್, ಅಪ್ಪ ಕರೆ ಆಗ್ತಾನೆ.
ಗ್ಲಾಸ್ ಹೊಡಿತೀನಿ. ಹಿಂಗೆ ಹಿಂಗ ಸಿಲ್ಲ. ಹೊಡ್ದಕ್ಕೆ ಕೇಳಿದ್ನಲ್ಲ, ಕಾಲ ಆಗೋದು ನಾನು.
ಎಲ್ಲಿಗಿದ್ದು?
ಆ?
ಎಲ್ಲಿಗಿದ್ದು? ಎಲ್ಲಿಗಿದ್ದು ಕಾಲ?
ಅದು ಎದ್ದು ಬತ್ತ ಗ್ಲಾಸ್ ಹೊಡಿತಾನಲ್ಲ ಮನಿಗಿತ್ತ.
ಅಕ್ಕ ಒಂದಿನ.
ಓ ಇಲ್ಲ, ಕ್ಯಾಳ ಬೇಡ ನಾತಾಳ. ಅವ ಅಟ್ ಹೋಲ್ ಹೋಗಿತ್ತಾನ ನಾನು ಆತನ ಹಿಂದಾಗಡಿ ಹೇಳಕ್ಕೆ ಮಾಡಿದೆ ಅಂತ ಹೇಳಿ ಹೇಳ್ತಾನೆ.
ಹೆಲ್ಮೆಟ್ ಹೋಗಿದ್ನಿ, ಅದನ್ನ ಬಾಲ ಸೌಂಡ್ ಬರೋಕ್ಲ ಹೊಡೆದಾರ.
ಗುರು ನಿಮ್ಮನ್ನ.
ಪೂರ ಹಚ್ಚಿದ್ದೆ ಹಚ್ಚಿದ್ದೆ.
ಪೂರ ಇಂಜಿನ್ಯಾಗ ತರಗ.
ಆಕಿ ಮಾಮ ಹೇಳಕ್ ಬಾಯ ಬರುವಾತ.
ಏನೆಲ್ಲ ಈಗ.
ಒಳಗ್ ಹೋಗಿ ಏನ್ ಮಾತಾಡ್ತಾರ ಈಗ ಹೊರಗ್ ಬಂದ್ರು ಗಪ್ಪ ನಾನು ಅದನ್ನೇ.
ಅದಕ್ಕೆ ಅಪ್ಪ ಕರೆ ಬಂದು ಹೇಳಿದ್ದೆ.
ಆದ್ರ ತಂದ.
ಇದಕ್ಕ ಇದ್ರ ತಂದ್ ಅದಕ್ಕ ಜೋಡ್ಸತ್ತ ಅಂತದ್ರಾಗ ಇದ ಹಿಂದಿನ ಚಿಡವಾರಕ ಮತ್ತ ಅದ್ ಮ್ಯಾಗಿನ್ ಜೋಡ್ಸೋರಕ ಇದನ್ನೆಲ್ಲ ಲೆಕ್ಕ ಹಾಕ.
ಹಳೆ TV
ಬೇಕಾದ್ರ ಇಲ್ಲಾಂದ್ರ ಅಲ್ಲಿ ಚಿಡವಾರಕ್ಕೆ ನ್ಯಾನ್ ಆರ್ಗಿಡ್ ಸೀಗೆಲ್ ಮಾಡ್ಕೊತ ಕುಂದ್ರದ್ ನಾನು ಪೂರ ಅಂದಿದ್ದೆ ಕಟ್ಟ. ಯಾನೆಲ್ಲ ವಿಚಾರ ಮಾಡಿ ಯಾನೆಲ್ಲ ಬಂದ್ ಬಂದ್ ಹೋಗ್ತಾನ.
ಇಲ್ಲಿ ಅಪ್ಪ ಬಂದ್ರ ಅಪ್ಪ ಜಿಡ್ಡು ಹೇಳ್ತಾರ. ಅಪ್ಪ ಹೇಳ ಸ್ಕ್ರೀನ್ಗೆ ವಾಲ್ ಪೇಪರ್ ಹಾಕೀನಿ, ಹೊಡ್ದೈತಿ ಹೇಳಿ. ಅವಾಗ ನೀವು ಸ್ವಲ್ಪ ನೀವೆಲ್ಲ ಕೇಳ್ರಿ ತಪ್ಪ ಹೇಳಿ ಕಳ್ಸಿನ. ಕಳ್ಳ ನೀರ್ ಬಂದಿಲ್ಲ.
ನಾವ್ ಒಟ್ಟ 8-10 ಸಾವಿರ ಆಗಿದೆ ಜೀವನ.
ಅವಾಗ 10,000 ಬೇಕಾಯ್ತು ಸ್ಕ್ರೀನ್ ಹಾಕಂತ ಹೇಳಿ.
2,000 ಇರ್ಲಿ, ಸಾವಿರ ಇರ್ಲಿ, ಕೊಳಿಮಿಲ್ಲ ಇಂಥದ್ರಾಗ ಏನ್ ಮಾಡ್ಸಾನ ಆಕೈತಿ ಅದ್ರದ್ದು.
ಹೆಂಗಿತ್ತ ವಿಡಿಯೋ prank?
ಕರೇನ ತಿಳಿದ್ನಿ ಒಟ್ಟ ಒಣ ಮಾಡ್ಸಿ.
ಹ್ಞೂ, ಈಗ ಬಿಟ್ಬಿಟ್ಟು ನೋಡತ್ತ ಮತ್ತ.
ಹೊರಗ್ ಹೆಂಗ ಅದು ಹೊಡ್ದಂಗ್ ಹೊಡ್ದಂಗ್ ಇರ್ತದ ಚಿತ್ರ.
ಇದ್ರಾಗ ವಾಲ್ ಪೇಪರ್ ಐತಿ, ವಾಲ್ ಪೇಪರ್ ಅಂತ ಕನೆಕ್ಟ್ ಮಾಡಿದ್ನಿ.
ಹರಕ ಡೋಳನ.
ಕಲ್ಲದಿ ವರ್ಷ.
ಇದನ್ನ ಅಮ್ಮಾಗೆ ಫೋನ್ ಹಚ್ತು ಕೇಳು.
ಹಾ, ಸೊ TV ಹೊಡೆದಂತ prank ಮಾಡಿ ಅವಾಗ ಫುಲ್ ಸೀರಿಯಸ್ ಆಗಿದ್ರು, ಕಣ್ಣ ನೀರ್ ತಂದಿದ್ರು,
ಫೋನ್ ಐತಿರ ಹಂಗೆ.
ಕಾಲೆಲ್ಲ ಆಗಿದ್ದು, ನಂಗೆ ನಡ್ಯಾಕ ಆವತೈತೆ, ಆ ನಮ್ನಿ ಆತು, ಪೂರಾ ಅಂಜಿದ್ ಹೇಳ್ಬೇಕಂತಂದ್ರ ಅವ.
ಆಯ್ತು. ನಾನು ಆನಂದ ಹೋಗಿ ಅಂತ ಯಾರು.
ಅದಕ್ಕೆ ಮತ್ತೆ ಸುಮ್ಮನೆ ಭಾಳ ತಕ ಡ್ರೈವ್ ಮಾಡೋದು ಬೇಡ ಅಂತ ಹೇಳಿ. ಸೊ ಹೇಳಿದ ಮೇಲೆ ನಕ್ರು, ಕೆಟ್ಟ ನಕ್ರು. ನೀವು ನೋಡ್ರಿ ಆಲ್ರೆಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗ ವಿಡಿಯೋನ ಲೈಕ್ ಮಾಡ್ರಿ. ಡಿಸ್ಲೈಕ್ ಮಾಡ್ರಿ, ನಮ್ಗೆ ಬರಂಗೂ ಇಲ್ಲ, ತೋರ್ಸಂಗೂ ಇಲ್ಲ. ಸೊ ನಾಮಕ ವಾಸ್ತೆ ಅಂತೇಳಿ ಡಿಸ್ಲೈಕ್ ಬಟನ್ ಐತಿ.
ನೋಡಪ್ಪ,
ಸೊ ಅದಕ್ಕೆ ವಿಡಿಯೋ ಲೈಕ್ ಮಾಡ್ರಿ. ಇಷ್ಟ ಆಯ್ತು ಅಂತಂದ್ರ, ಏನಾದ್ರು ಮಿಸ್ಟೇಕ್ಸ್ ಇದ್ರೆ ಕಮೆಂಟ್ ಅಂತ ತಿಳಿಸ್ರಿ. ಈಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಹಂಗಾಗೈತಿ ಟೈಮ್.
ಹೊಸ ಹೊಸ prank ವಿಡಿಯೋ ಮಾಡ್ಕೊಂಡ ಮತ್ತೆ ಮುಂದಿನ ವಿಡಿಯೋ ಸಿಗ್ತಾನ.
ನೀರಿನ ಸಲುವಾಗಿ ನೀರು ಬೇಕಲ್ಲ ಅದು.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.